ಕತ್ತೆಗೆ ಹತ್ತಿಯ ಕಾಳ ಮುಸುರೆಯನ್ನು ಇಕ್ಕಿ ಮೆತ್ತನೆಯ ಹಾಸಿಗೆಯ ಮೇಲೆ ಮಲಗಿಸಿದರೆ, ಮೆತ್ತನೆಯ ಹಾಸಿಗೆಯ ಮೇಲೆ ಮಲಗಿಸಿದರೆ ಮತ್ತೆ ಬಿಡದು, ಮತ್ತೆ ಬಿಡದು ತನ್ನ ಮುನ್ನಿನ ಸ್ವಭಾವವ, ಮತ್ತೆ ಬಿಡದು ತನ್ನ ಮುನ್ನಿನ ಸ್ವಭಾವವ. ಮತ್ತ ಮತಿಗಳಿಗೆ, ಮತ್ತ ಮತಿಗಳಿಗೆ ಸತ್ಯ ಶರಣರ ನುಡಿಮುತ್ತುಗಳ, ಸತ್ಯ ಶರಣರ ನುಡಿಮುತ್ತುಗಳ ಅರ್ಥವನ್ನು ತಿಳಿ ತಿಳಿಸಿ ತಿಳಿ ತಿಳಿಸಿ ಹೇಳಿದರೆ, ತಿಳಿ ತಿಳಿಸಿ ತಿಳಿ ತಿಳಿಸಿ ಹೇಳಿದರೆ ಬೋರ್ಗಲ್ಲ ಮೇಲೆ ಮಳೆಗರೆದಂತೆಯ ಕಾಣ ಅಪ್ರತಿಮ ಚೇತನ, ಬೋರ್ಗಲ್ಲ ಮೇಲೆ ಮಳೆಗರೆದಂತೆ ಕಾಣ ಅಪ್ರತಿಮ ಚೇತನ. ಈ ಸೃಷ್ಟಿಯಲ್ಲಿ ಆ ಪರಮಾತ್ಮ, ಸರ್ವಶಕ್ತನಾಗಿರುವಂತಹ ಆ ಪರಮಾತ್ಮ ಒಂದೊಂದು ಪ್ರಾಣಿಗಳಿಗೆ ಒಂದೊಂದು ವಿಶಿಷ್ಟ ಸ್ವಭಾವವನ್ನು ಕೊಟ್ಟಿದ್ದಾನೆ. ಮನುಷ್ಯನಿಗೆ ಈ ಎಲ್ಲ ಪ್ರಾಣಿಗಳ ಸ್ವಭಾವವೂ ಇದೆ ನೋಡಿರಿ, ವಿಚಿತ್ರ ಇದೆ ಅದು. ಆದರೆ ಮನುಷ್ಯ ಬುದ್ಧಿವಂತ. ಕತ್ತೆ, ನಾಯಿ, ನರಿ, ಹಂದಿ, ಗೋವು, ಹುಲಿ, ಸಿಂಹ ಇಂಥ ಅನೇಕ ಪ್ರಾಣಿ ಪಶು ಪಕ್ಷಿಗಳನ್ನ ನಾವು ನೋಡ್ತಾ ಇದ್ದೇವೆ. ಒಂದೊಂದು ಪ್ರಾಣಿಗೆ ಒಂದೊಂದು ವಿಶಿಷ್ಟ ಸ್ವಭಾವ ಇರ್ತಾವೆ. ಹಾಗಿಲ್ಲೇ ಈ ಕತ್ತೆಗೆ ಹತ್ತಿಯ ಕಾಳ ಮುಸಿರೇನು ಇಕ್ಕಿ, ಈ ವಚನದ ಮೂಲಕವಾಗಿ ನಾನು ಆ ಪ್ರಾಣಿ ಸದೃಶ್ಯವಾಗಿರುವಂತಹ, ಈ ಪ್ರಾಣಿಗಳಂತಿರುವಂತಹ ಮತ್ತಮತಿಗಳ ವ್ಯರ್ಥ ಕಾಲಹರಣ ಮಾಡುವ, ನೋಡಿ, ವ್ಯರ್ಥ ಕಾಲಹರಣ ಮಾಡುವ, ಸತ್ಯದ ಅರ್ಥವನ್ನು ತಿಳಿಯದೆಯೇ ಪರದಾಡುವಂತಹ, ಏನಿಲ್ಲವೆಂದರೂ ಏನೇ ಕೊಟ್ಟರೂ ಸಹಿತ ಅವರು ತಿರಸ್ಕರಿಸುವಂತಹ ಜನ ಈ ಸಮಾಜದಲ್ಲಿ ಇದ್ದಾರೆ. ಅದಕ್ಕಾಗಿ ಅಕ್ಕ ಮಹಾದೇವಿಯ ಒಂದು ವಚನವನ್ನು ನಾನಿಲ್ಲಿ ನೆನಪು ಮಾಡ್ತಾ ಇದ್ದೇನೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮಾಡಿ ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ. ಲೋಕದಲ್ಲಿ ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದಾಗ ಸಮಾಧಾನಿಯಾಗಿರಬೇಕು. ಚನ್ನಮಲ್ಲಿಕಾರ್ಜುನ. ಆ ತಾಯಿ ಶರಣೆ ನಿಜವಾಗಿಯೂ ಅಕ್ಕ ಮಹಾದೇವಿ ಆ ಚಿಕ್ಕ ವಯಸ್ಸಿನಲ್ಲಿಯೇ ಇಂತಹ ಚೊಕ್ಕ ವಚನವನ್ನು, ಆ ಸಮಾಜದ ಆಗುಹೋಗುಗಳನ್ನು ಅರ್ಥ ಮಾಡಿಕೊಡುವಂಥ ಒಬ್ಬ ಶ್ರೇಷ್ಠ ಶರಣೆ. ಇಂಥ ಅನೇಕ ಶರಣರು ಈ ಸಾಮಾಜಿಕ ಸನ್ನಿವೇಶಗಳನ್ನು ತಮ್ಮ ವಚನಗಳ ಮೂಲಕವಾಗಿ ಹೇಳಿದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅದನ್ನೇ ನಾನು BASAVANNA ವರ ವಚನ ನೆನಪು ಮಾಡ್ತಾ ಇದ್ದೀನಿ. ಪಶು ನಾನು ಪಶುಪತಿ ನೀನು. ನೋಡ್ರಿ, ಈ BASAVANNA ನವರಂತಹ ಮಾತುಗಳು, ಕಿಂಕರತ್ವದ ಮಾತುಗಳು ಬೇರೆ ವಚನಕಾರರಲ್ಲಿ ಸಿಗುವುದು ಬಹಳ ಕಡಿಮೆ.
ನೋಡ್ರಿ, ಎನ್ನ ಚಿತ್ತವು ಹತ್ತಿ ಹಣ್ಣು ನೋಡು, ನಾನು ಕಿಂಕರ. ಇಂಥ ಒಂದು ತಮ್ಮನ್ನೇ ತಾವು ಕೆಳವರ್ಗದಲ್ಲಿ ನೋಡುವಂಥ ಮನೋಭಾವನೆಯನ್ನು ಮೊತ್ತ ಮೊದಲು ಪ್ರಧಾನಮಂತ್ರಿಯಾಗಿದ್ದಂತಹ BASAVANNA ನವರು ಸಮಾಜಕ್ಕೆ ತೋರಿಸಿಕೊಟ್ರು. ಇಂಥ ಸಮಾಜದಲ್ಲಿ ನಾವು ಬದುಕಬೇಕಾದ್ರೆ ಹೇಗಿರಬೇಕು? ಹಂಗಾರೆ ಸಮಾಜ ಹೇಗಿದೆ? ಈ ಹಿನ್ನೆಲೆಯಲ್ಲಿ ಸಾವಿರಾರು ವಚನಗಳನ್ನು ಶರಣರು ರಚನೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಈ ವಚನವನ್ನು ರಚನೆ ಮಾಡಿದ್ದೇನೆ. ಕತ್ತೆಗೆ ಹತ್ತಿಯ ಕಾಳ ಮುಸುರೇನು ಇಕ್ಕಿ. ತಮಗೆಲ್ಲ ಗೊತ್ತಿರುವಂತಹ ವಿಷಯ ಇದು. ಕತ್ತೆಗೆ ಹತ್ತಿಯ ಕಾಳ ಮುಸುರು ಇಡುವಂತಹದ್ದು ಅವಶ್ಯಕತೆ ಇಲ್ಲವೇ ಇಲ್ಲ. ನಮ್ಮ ಮನೆಯ ಕತ್ತೆ ನಾವು ಜೋಪಾನ ಮಾಡಿದ್ದೀವಿ, ನಮ್ಮ ಅಗಸರು ಬಟ್ಟೆ ಒಯ್ತಾವು, ನಮ್ಮದು ಅಂತ ಕಂಡು ಹೇಳಿ ನಾವೇನದನ್ನ ಹೆಚ್ಚು ಆರೈಕೆ ಮಾಡೋಕ್ಕೆ ಹೋದರೂ ಸಹಿತ ಅದು ತನ್ನ ಸ್ವಭಾವವನ್ನು ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಹಳ್ಳಿ ಮಾತಿನಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ನಾಯಿ ಬಾಲ ಯಾವಾಗಾದರೂ ಟೊಂಕ ಅಂಥೇಳಿ. ಈಗ ಇಲ್ಲೇ ಕತ್ತೆಗೆ, ಕತ್ತೆ ಆಹಾರ ಏನಪ್ಪ ಅಂದ್ರೆ ಹುಲ್ಲು, ಒಣ ಹುಲ್ಲು, ಹಸಿಯ ಹುಲ್ಲು ಅಷ್ಟೇ ಅಲ್ಲ, ಅದಕ್ಕೆ ಇಂತಹದೇ ಆಹಾರ ಬೇಕೆಂದು ಏನೂ ಇಲ್ಲ. ಏನು ಸಿಗುತ್ತದೆಯೋ, ಅಡವಿಯಲ್ಲಿ ಹೋದರೆ ಹುಲ್ಲು ಮೇಯುತ್ತದೆ, ನಗರಕ್ಕೆ ಬಂದಪ್ಪರ ಚರಂಡಿಯ ಪಕ್ಕದಲ್ಲಿರುವಂಥ ಹಳಸಿದ ಅನ್ನವನ್ನು ತಿಂತಾ ಇದೆ, ಕೂಳು ತಿಂತಾ ಇದೆ, ಒಣಗಿದ ಬ್ರೆಡ್ ತಿಂತಾ ಇದೆ, ಒಣ ಹುಲ್ಲು ತಿಂತಾ ಇದೆ. ಅಷ್ಟೇ ಅಲ್ಲ, ಕೆಲವು ಸಲ ಪತ್ರಿಕೆಗಳು, ದಿನಪತ್ರಿಕೆಗಳು ಒಣಗಿದ್ನಪ್ಪರ ಅವನ್ನು ಸಹಿತ ಅವು ತಿಂತಿದ್ದಾವು. ಅಂದರೆ ಅವು ತನ್ನ ಆಹಾರವನ್ನು ಅವನು ಬಳಕೆ ಮಾಡಿಕೊಂಡು ಅದರ ಮೂಲಕವಾಗಿ ಅವು ತಮ್ಮ ಬದುಕನ್ನು ರೂಪಿಸಿಕೊಂಡಿದ್ದಾವು. ಅಷ್ಟೇ ಅಲ್ಲ, ಅವುಗಳಿಗೆ ಅಂಥ ಆಹಾರವೇ ಇಷ್ಟವಾಗ್ತಾ ಇದೆ. ಈ ಮಂಗಮರಿಗೆ ಸಹಜವಾಗಿ ಹಣ್ಣು ಹಂಪಲ ಭಾಳ ಇಷ್ಟಪಡ್ತಾವು. ಹಂದಿಗೆ ತಮ್ಗೆ ಗೊತ್ತಿದೆ, ಚರಂಡಿಯ ಹೊಲಸು ಅವಕ್ಕೆ ಭಾಳ ಇಷ್ಟಪಡ್ತಿದ್ದಾವು. ಗಿಳಿಗಳಿಗೆ ಹಣ್ಣು ಬೇಕು, ಹೀಗೆ ಗೋವುಗಳಿಗೆ ಹಸಿ ಹುಲ್ಲು ಬೇಕು. ಒಂದೊಂದು ಪ್ರಾಣಿಗಳಿಗೆ ಒಂದೊಂದು ಆಹಾರವನ್ನು ಇಷ್ಟಪಡ್ತಾವು. ಆದರೆ ಇಲ್ಲೇ ಈ ಕತ್ತೆ ಮತ್ತು ಹಂದಿಯಂತಹ ಪ್ರಾಣಿಗಳು ಹೊಲಸು ಆಹಾರವನ್ನು ಊಟ ಮಾಡಿದರೆ ಅವು ಖುಷಿ ಅವಕ್ಕೆ. ನೋಡ್ರಿ ಹೇಗಿದೆ ಅದು. ಕತ್ತೆಗೆ ಹತ್ತಿಯ ಕಾಳು, ಹತ್ತಿಯ ಕಾಳು ಮುಸುರಿ ಇಡುವಂಥದ್ದು ಯಾವಾಗಲೂ ಹಳ್ಳಿಗಳಲ್ಲಿ ನೀವೆಲ್ಲ ನೋಡಿದಿರಿ. ಯಾವ ದನಗಳು, ಎಮ್ಮೆಗಳು, ಆಕಳುಗಳು ಹಿಂಡುತ್ತವೆಯೋ ಅಂಥ ಹಿಂಡುವಂತಹ, ಹಾಲು ಕೊಡುವಂತಹ ಗೋವುಗಳಿಗೆ, ಎಮ್ಮೆಗಳಿಗೆ, ದುಡಿಯುವ ಎತ್ತುಗಳಿಗೆ, ದುಡಿಯುವಂಥ ಎತ್ತುಗಳಿಗೆ ಹತ್ತಿಯ ಕಾಳನ್ನು ಇಡ್ತಿದ್ದಾರೆ. ಅಂದರೆ ಸ್ವಲ್ಪ ಶಕ್ತಿ ಬರಲಿ, ಒಳ್ಳೆ ಹಾಲು ದೊರೆಯಲಿ, ಈ ಎಮ್ಮೆ ಆಕಳುಗಳಿಗೆ ಒಳ್ಳೆ ಒಳ್ಳೆ ಹಾಲು ದೊರೆಯಬೇಕು, ಎತ್ತುಗಳಿಗೆ ಶಕ್ತಿ ಬರಲಿ ದುಡಿಲಿಕ್ಕೆ, ಅವು ದಿನಪರಂತಿ ರಂಟಿ ಕುಂಟಿ ಹೊಡಿಬೇಕು, ಅದಕ್ಕಾಗಿ ಹತ್ತಿ ಕಾಳನ್ನು ಇಡ್ತಾರೆ ಅವರು ರಾತ್ರಿ ಮಲಗುವ ಪೂರ್ವದಲ್ಲಿ. ಹಾಗೆ ಈ ಎಮ್ಮೆ ಎತ್ತುಗಳಿಗೆ ಸಹಿತ ಹತ್ತಿ ಕಾಳು ಮೊಸರನ್ನು ಇಡ್ತಿದ್ದಾರೆ. ಅಂದರೆ ಒಳ್ಳೆ ಹಾಲು ಬರ್ತಿದ್ದಾವು, ಅದು ಮನುಷ್ಯನಿಗೆ ಆಹಾರವಾಗ್ತಾ ಇದೆ. ಇದು ಅವುಗಳ ಆಹಾರಕ್ಕೆ ಒಳ್ಳೆಯದು ಮತ್ತು ಮನುಷ್ಯನಿಗೂ ಒಳ್ಳೆಯದು. ಇಂಥ ಆಹಾರವನ್ನು ಈ ಹಾಳು, ಹೊಲಸು, ಕಸ, ಮುಸುರೆ ತಿನ್ನುವಂತಹ ಕತ್ತೆಗೆ ನೀವು ಇಟ್ಟರೆ ಅದು ಅದನ್ನು ತಿನ್ನುತ್ತದೆ, ಇಲ್ಲವೆಂದಲ್ಲ, ಬಹಳ ಸಂತೋಷವಾಗಿ ತಿಂತಾ ಇದೆ. ಅದಕ್ಕಿಂತ ಸಂತೋಷ ಪಡುವಂತಹದ್ದು ವಾರ್ತೆಯನ್ನು ಪರ ಅದು ಒಣಗಿದ ಹುಲ್ಲು, ಕಸ, ಕಡ್ಡಿ. ಅಷ್ಟೇ ಅಲ್ಲ, ನೀವು ಕಸ ಹೊಡೆಯುವ ಪೊರಕೆಯನ್ನು ಮನೆಯ ಮುಂದೆ ಇಟ್ಟರೆ ಆ ಕಸಬರಿಗೆಯನ್ನೇ ತಿನ್ನುತ್ತದೆ ಮುಂದೆ ಮೊದಲು. ಅದು ಅವರಿಗೆ ಅದು ಖುಷಿ. ಅದಕ್ಕೆ ಇಂಥ ಒಂದು ಅದರ ಒಂದು ನೈಸರ್ಗಿಕ ಗುಣವೇ ಆಗಿಬಿಟ್ಟಿದೆ ಅದು. ಇದೇ ರೀತಿಯಾಗಿ ಅಂಥವಕ್ಕೆ ಇಷ್ಟೆಲ್ಲ ಆಹಾರವನ್ನು ನಾವು ಓಲೈಕೆ ಮಾಡಿಕೊಂಡು ಒಳ್ಳೊಳ್ಳೆ ಆಹಾರ ಕೊಟ್ಟು ಇಟ್ಟು ಅದನ್ನು ನಾವು ಮೇಯಿಸಿದಪ್ಪ ಅಂತಂದ್ರೆ ಅಷ್ಟೇ ಅಲ್ಲ, ಅದನ್ನು ಮೇಯಿಸಿ ಮೆತ್ತನೆಯ ಹಾಸಿಗೆಯಲ್ಲಿ ಮಲಗಿಸಿದ್ದಾರೆ. ಒಂದು ಕರ್ಲಾನ್ ಬೆಡ್ ತಂದು ಅರಳಿ ಬೂರ್ಲಳ್ಳಿ ಗಾದಿಯ ಮೇಲೆ ಆ ಕತ್ತಿ ನಮ್ಮದಪ್ಪ ಇದು ಬಹಳ ಪ್ರೀತಿ ಮಾಡ್ಬೇಕು, ಅದನ್ನು ನಮ್ಮ ಕೆಲಸ ಮಾಡ್ದೆ ಅಂತಕೊಂಡು ಹೇಳಿ ಅದನ್ನು ಹೋಗಿ ಆ ಮೃದುವಾದ ಹಾಸಿಗೆಯ ಮೇಲೆ ಮಲಗಿಸಿದರೆ ಅದಕ್ಕೆ ನಿದ್ದೆ ಬರೋದಿಲ್ಲ ರೀ. ಅದಕ್ಕೆ ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡ್ರಿ ಬೇಕಾದ್ರೆ ಮನೆಯಲ್ಲಿ, ಹಂಗೇನಾದ್ರು ಕತ್ತಿಗೆ ತಿದ್ದಪಾರ. ಆದರೆ ಅದಕ್ಕೆ ಆ ಕತ್ತಿಗೆ ಮೃದುವಾದ ಹಾಸಿಗೆಯ ಮೇಲೆ ಮಲಗಲಿಕ್ಕೆ ಇಷ್ಟವೇ ಇಲ್ಲ. ಅದು ಎಂದಿದ್ದರೂ ನೆಲದ ಮೇಲೆ, ಗೋಡೆಯ ಪಕ್ಕದಲ್ಲಿ, ಸಂಧಿಗಳಲ್ಲಿ, ಗೊಂದೆಗಳಲ್ಲಿ, ಚರಂಡಿಯ ಪಕ್ಕದಲ್ಲಿ ಬಿದ್ದು ಹೊರಳಾಡುತ್ತಾ ಹೊರಳಾಡುತ್ತಾ ಕೇಕೆ ಹಾಕುತ್ತಾ ಕೇಕೆ ಹಾಕುತ್ತಾ ಮಲಗುತ್ತವೆ. ಅದು ಆವಾಗ ಖುಷಿ ಆಗ್ತಾ ಇದೆ. ಅಂದರೆ ಇಂಥ ನಾವು ಉಪಚಾರ ಮಾಡಲಿಕ್ಕೆ ಹೋದ್ರೆ ಅದೇ ರೀತಿಯಾಗಿ ಮತ್ತಮತಿಗಳು ಇಂಥ ದುಷ್ಟಬುದ್ಧಿಯ ಜನರಿಗೆ, ಕೀಚಕನಿಗೆ, ದುರ್ಯೋಧನನಿಗೆ, ಇಂಥ ವ್ಯಕ್ತಿಗಳಿಗೆ ಅಷ್ಟೇ ಅಲ್ಲ, ಪ್ರತಿ ಗ್ರಾಮ ನಗರಗಳಲ್ಲಿ ಇರುವಂಥ ಗುಂಡಾ ವ್ಯಕ್ತಿಗಳಿಗೆ, ದುಂಡಾವರ್ತಿಯ ಜನರಿಗೆ, ಜನರನ್ನೇ ಸುಲಿದು ತಿನ್ನುವಂಥ ವ್ಯಕ್ತಿಗಳಿಗೆ, ನಿಮಗೆಲ್ಲ ಗೊತ್ತಿದೆ, ಅಂಥವರಿಗೆ ನಾವು ಏನು ಉಪದೇಶ ಮಾಡಿದರೂ ಸಹಿತ ಅವೆಲ್ಲವೂ ವ್ಯರ್ಥವಾಗ್ತಾ ಇದ್ದಾವು. ಅತೀ ನಿಮಗೆ ಸುಲಭವಾಗಿ ಇದನ್ನು ನಾನು ಮನುಷ್ಯ ಸ್ವಭಾವದ ಬಗ್ಗೆ ಹೇಳಬೇಕಪ್ಪ ಅಂದ್ರೆ, ಒಂದು ಚಿಕ್ಕ ಹುಡುಗಿದ್ದ, ಅವ್ರ ತಾಯಿ ಸಂತೆಗೆ ಹೋಗಿದ್ಲು. ಸಂತೆಗೆ ಹೋದ್ಮೇಲೆ ಆ ಸಂತೆ ತಾಯಿ ಹೋದಾಗ ಮೆಣಸಿನಕಾಯಿ, ಟೊಮೆಟೊ ಹಣ್ಣು, ಸೌತೆಕಾಯಿ ಎಲ್ಲ ತೊಗೊಂಬಂದು ಮಗ ಇದ್ರಿಕಂದ ಬಂದ ಕೂಡಲೇ ಒಂದು ಸೌತೆಕಾಯಿ ಕೊಟ್ಲ ಕೈಯಾಗ. ಸೌತೆಕಾಯಿ ಕೊಟ್ಟ ಕೂಡಲೇ ನಾವು ಸೌತೆಕಾಯಿ ತೊಗೊಂಡು ಸೀದಾ ಹಳ್ಳಿ ಒಳಗೆ ನಿಮಗೆ ಗೊತ್ತಿದೆ, ಅವಾಗ ನಂಬರ್ 2 ಬಂದಿದೆ, ಹೊರಗೆ ಹೋಗ್ಬಿಟ್ಟವ. ಸೌತೆಕಾಯಿ ಬಿಡುವಲ್ಲ, ನಂಬರ್ 2ಕ್ಕೆ ಹೋಗ್ಬೇಕಾಯ್ತವ, ಟಾಯ್ಲೆಟ್ಗೆ ಹೋಗ್ಬೇಕಾಯ್ತಿ. ಹೊರಗೆ ಹೋದ, ಹೊರಗೆ ಹೋದು ಸೌತೆಕಾಯಿ ತಿನ್ಕಂತಾನೆ ಹೋದ ಹಂಗೆ. ಅವಾಗ ಒಬ್ಬ ಯಜಮಾನರು ಹೋದರು, ಆ ಮಲ ವಿಸರ್ಜನೆ ಮಾಡ್ತಾ ಇದ್ದಾನ, ಸೌತೆಕಾಯಿ ತಿಂತಾ ಇದ್ದಾನ. ಆವಾಗ ಯಜಮಾನ್ರು ಹೇಳಿದರು, ತಮ್ಮ ಅಂತ ಹೊತ್ತಾಗ ಸೌತೆಕಾಯಿ ತಿನ್ಬಾಡಪ್ಪ ನೀನು ಅಂತ ಹೇಳಿದ್ರು ಅವರು. ಅವಾಗ ಸಿಟ್ಟು ಬಂದುಬಿಡ್ತೀವಿ. ಅವಾಗ ನಮ್ಮವ್ವ ಕೊಟ್ಟಾಳ, ನಾ ತಿಂತ, ನೀ ಏನು ಕೇಳ್ತಿದ್ದಿ? ಅಷ್ಟ ಅಲ್ಲ, ನೀ ಏನು ಹೇಳ್ತಿ ಹೇಳ್ಕ್ಯಾ, ನನ್ನ ಮನಸ್ಸು ಬಂತಪ್ಪ ಅದ್ರಾಗ ಎದ್ಕೊಂಡು ತಿಂತಾನೆ ನಾನು ಅಂತ ಅಂದ.
ಇಂಥ ಮೂರ್ಖರಿಗೆ ಯಾವ ಉಪದೇಶವನ್ನು ಹೇಳಿದರೂ ಕೇಳುವುದಿಲ್ಲ ಅವರು. ಹಾಗಿಲ್ಲೇ ನಮ್ಮ ಸಮಾಜದಲ್ಲಿ ಇಂಥ ವ್ಯಕ್ತಿಗಳು ಕೋಟಿ ಕೋಟಿ ಜನರಿದ್ದಾರೆ. ಅದನ್ನು ನಾ ಹಿನ್ನೆಲೆ ಇಟ್ಕೊಂಡು ಆ ಕತ್ತೆಗೆ ಹತ್ತಿಯ ಕಾಳ ಮುಸುರೆಯನ್ನು ಇಕ್ಕಿದರೆ, ಮೆತ್ತನೆಯ ಹಾಸಿಗೆಯನ್ನು ಹಾಸಿದರೆ ಮಲಗುವುದಿಲ್ಲ, ಅವು ಒದ್ದಾಡುತ್ತವೆ. ಅಷ್ಟೇ ಅಲ್ಲ, ಹೊತ್ತು ಹೊರಟು ಹೋಗಿ ಅವು ಕಲ್ಲು ಮಣ್ಣುಗಳಿರುವಂತಹ ಒರಟಾದ ಭೂಮಿಯ ಮೇಲೆಯೇ ಮಲಗುತ್ತವೆ, ಅವಕ್ಕೆ ಶಾಂತವಾಗಿ ನಿದ್ದೆ ಬರುತ್ತದೆ. ಅಂಥ ಸನ್ನಿವೇಶಕ್ಕೆ ಅನುವರ್ತಿಯಾಗಿ ಈ ಜನಾಂಗ, ಇಂಥ ಜನರು ಇರ್ತಾರೆ. ನೋಡ್ಕೊಳ್ಳಿ, ಇಲ್ಲಿ ಮೆತ್ತನೆಯ ಹಾಸಿಗೆಯಲ್ಲಿ ಮಲಗಿಸಿದರೆ ಮತ್ತೆ ಬಿಡದು ತನ್ನ ಮುನ್ನಿನ ಸ್ವಭಾವ. BASAVANNA ವರ ವಚನದಲ್ಲಿ ಹಿನ್ನೆಲೆಯಲ್ಲಿ ಒಂದು ಮಾತನ್ನು ನಿಮ್ಗೆ ಹೇಳಲಿಕ್ಕೆ ಗಮನಕ್ಕೆ ತರ್ತಾ ಇದ್ದೇನೆ ಈಗ. ಅಂದಣದಲ್ಲಿ ಸೊಣಗನು ಹಾಕಿ ಸೊಣಗನನ್ನು ಕೂರಿಸಿ ಮೆರೆಸಿದರೆ ಬಿಡದು ತನ್ನ ಮುನ್ನಿನ ಸ್ವಭಾವವನ್ನು. ನಮ್ಮ ಮನೆ ನಾಯಿ ಅಂತ ಕಂಡು ಅದನ್ನು ಪಲ್ಲಕ್ಕೆ ಕೂಡಿಸಿ ಮೆರವಣಿಗೆ ಮಾಡ್ಕೊಂತ ಹೋದಪ್ಪ, ಮೆರವಣಿಗೆ ಮಾಡೋ ಹೊತ್ತಿನಾಗ ರೋಡ್ ಸೈಡು ರಸ್ತೆಯ ಪಕ್ಕದಲ್ಲಿ ಒಂದು ಎಲುಬಿನ ತುಂಡು ಬಿದ್ದಿದೆ, ಅದು ಆ ಪಲ್ಲಕ್ಕಿಯಿಂದ ಜಿಗಿದು ಆ ಎಲುಬು ತಿನ್ನಲಿಕ್ಕೆ ಹೋಗಿಬಿಡ್ತಾ ಇದೆ. BASAVANNA ವರ ಮಾತು. ಅದೇ ರೀತಿಯಾಗಿ ನಾನು ಇಲ್ಲೇ ಮುನ್ನಿನ ಸ್ವಭಾವವನ್ನು ಬಿಡೋದು. ಕತ್ತೆಯ ಸ್ವಭಾವ ಯಾವುದು? ಬೂದಿಯಲ್ಲಿ ಕಸಮುಸರಿಯಲ್ಲಿ ಬಿದ್ದು ಹೊರಳಾಡುತ್ತಾ ಹೊರಳಾಡುತ್ತಾ ಕೇಕೆ ಹಾಕುತ್ತಾ ನಂತರ ನಿದ್ದೆ ಮಾಡುವಂತಹದ್ದು ಅದರ ಸ್ವಭಾವ. ಮೆತ್ತನೆ ಹಾಸಿಗೆಯನ್ನು ಹಾಸಿಕೊಟ್ಟರೆ ಇದು ಮಲಗುವುದೇ ಇಲ್ಲ. ಹಾಗಿಲ್ಲೇ ಮತ್ತಮತಿಗಳಿಗೆ, ಈ ಮತ್ತಮತಿಗಳಿಂದ ನಮ್ಮ ಸಮಾಜ ನಿಜವಾಗಿಯೂ ಇಂಥ ಒಂದು ದುರಂತವನ್ನು ಅನುಭವಿಸ್ತಾ ಇದೆ ಇವತ್ತಿಗೂ ಸಹಿತ, ಸಾವಿರಾರು ವರ್ಷಗಳಿಂದಲೂ ಸಹಿತ, ಇವತ್ತಿಗೂ ಸಹಿತ, ಮುಂದೂ ಸಹಿತ. ದುಷ್ಟ ವ್ಯಕ್ತಿಗಳಿಗೆ, ಗೂಂಡಾ ವ್ಯಕ್ತಿಗಳಿಗೆ ಶರಣರು ಎಂದೆಂದೆಂದೆಂದೂ ಸೋತಲ್ಲ, ಸಲಾಮು ಹೊಡೆದಿಲ್ಲ, ಶರಣಾಗತಿಯನ್ನು ಪಡೆದಿಲ್ಲ. ಅವರು ಇದ್ದ ವಿಷಯವನ್ನು ನೇರವಾಗಿ ಹೇಳಿಬಿಡ್ತಾರೆ ಅವರು. ಮನುಷ್ಯ ಸ್ವಭಾವದಲ್ಲಿ ಸುಳ್ಳು ಹೇಳುವಂತಹದ್ದು ಸ್ವಭಾವ ಇದೆ, ಇಲ್ಲವೆಂದಲ್ಲ. ಅನೇಕರಿಗೆ ಕಳವು ಮಾಡುವ ಸ್ವಭಾವ ಇದೆ, ಇಲ್ಲವೆಂದಲ್ಲ. ಸಿಟ್ಟಾಗುವ ಸ್ವಭಾವ ಇದೆ, ಇಲ್ಲವೆಂದಲ್ಲ. ಅದು ಮನುಷ್ಯ ಸ್ವಭಾವ ಇದೆ, ಇಲ್ಲವೆಂದಲ್ಲ. ಆದರೆ ಅದನ್ನು ನಾವು ಕಡಿಮೆ ಮಾಡಿಕೊಳ್ಳಿಕ್ಕೆ, ಶಮನ ಮಾಡಲಿಕೊಳ್ಳಿಕ್ಕೆ ನಮ್ಮಲ್ಲಿಯೇ ಒಂದು ಶಕ್ತಿ ಇದೆ. ಈ ಶಕ್ತಿ ಬರಬೇಕಾಗಿದ್ದರೆ ಸತ್ಯ ಶರಣರ ವಚನಗಳನ್ನು, ಕನಕದಾಸರ ಹಾಡುಗಳನ್ನು, ಶರೀಫರ ಹಾಡುಗಳನ್ನು, ಪುರಂದರದಾಸರ ಹಾಡುಗಳನ್ನು, ಹೀಗೆ ಆ ವ್ಯಕ್ತಿಗಳ ಕವನಗಳನ್ನು, ವಚನಗಳನ್ನು ಕೇಳುತ್ತಾ ಕೇಳುತ್ತಾ ಹೋದರೆ, ಈಗ ದೇವರ ಬಗ್ಗೆ ಒಂದು ವಚನಪ್ಪ, ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣಮಯ್ಯ ಅಂತ ಹೇಳಿದಂತ ತಿಳ್ಕೊಳ್ರಪ್ಪ. ಏನ ಅಂತ ಅನ್ಬಿಡ್ರಿ ಅವನ ಕುಟ, ಏನು ಏನು ಹಂಗೆ ಜಗದಗಲ ಮುಗಿದಗಲ ಮುಗಿಲಗಲ ಅಂತಿರ್ತಾರ. ಈ ರೀತಿ ಅದರ ಬಗ್ಗೆ ಲಕ್ಷ್ಯವನ್ನೇ ಕೊಡೋದಿಲ್ಲ ಅವರು.
ಬಸವಣ್ಣವ್ರು ಹೇಳ್ಯಾರಪ್ಪ, ಹೇಳಿದ್ದಾನೆ ಬಿಡಪ್ಪ, ಅವ್ರು ಕೊಟ್ಟ ಏನು ತಾಂಬಾಂಗ ಅವ್ರು ಪೇಚಾಡಿ ಸಿಕ್ಕಲ್ಲ ಅವರಿಗೆ. ಎಲ್ಲವನ್ನು ನಿರಾಶೆಯಿಂದ ನೋಡುವಂಥದ್ದು. ಅದರ ಮೂಲಕವಾಗಿ ಅರ್ಥವನ್ನು ಅಂಥ ನುಡಿಮುತ್ತುಗಳನ್ನು ಲೋಕದ ಚೇಷ್ಟೆಗೆ ಬೀಜವಾದಂತೆ ಅಂತ ಹೇಳಿದಪ್ಪಾರ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅಂತ ವಚನ ಹೇಳಿದಪ್ಪಾರ, ಕರಿಯ ನಿತ್ತಡವಲ್ಲೆ ಸಿರಿಯ ನಿತ್ತಡವಲ್ಲೆ ಅಂತ ವಚನಗಳನ್ನು ಅವ್ರು ಹೀಗೆ ತಿಳಿಸಿ ಹೇಳಿದಪ್ಪಾರ, ಅವ್ರು ಯಾವ ಅರ್ಥವನ್ನು ಕೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಭಾಳ ಚಲೋ ಹೇಳ್ತಾನೆ ಬಿಟ್ಟು ಅನ್ನೋದು ಮತ್ತು ತಮ್ಮ ವಿಷಯಕ್ಕೆ ಹೋಗುವಂತಹದ್ದು. ಇಂಥವರಿಗೆ ನೀವು ಅರ್ಥವನ್ನು ತಿಳಿ ತಿಳಿಸಿ ತಿಳಿ ತಿಳಿಸಿ ತಿಳಿ ತಿಳಿಸಿ ಅಂತಾರಲ್ಲ, ಕೈಯಾಗ ಕೋಲ್ ಕೊಟ್ಟು ಹೇಳಿದ್ರು ಸಹಿತ ಉಪಯೋಗ ಇಲ್ಲ ಅನ್ನುವಂಥ ಮಾತು. ಆ ರೀತಿಯಾಗಿ ಇಲ್ಲಿ ಇಂಥ ಈ ಕುತಂತ್ರದ, ಅತಂತ್ರದ, ಪರತಂತ್ರ ತಲೆಯವರಿಗೆ, ಮತ್ತಮತಿಗಳಿಗೆ, ದೂಂಡಾಗಳಿಗೆ, ವ್ಯರ್ಥ ಆಲಾಪನೆ ಮಾಡುವಂಥ ವ್ಯಕ್ತಿಗಳಿಗೆ ನಾವು ಸತ್ಯ ಶರಣರ ವಚನಗಳನ್ನು ಅರ್ಥ ಮಾಡಿಕೊಂಡು ಹೇಳ್ತಾ ಹೋದ್ನಪ್ಪರ ಅದು ಬೋರ್ಗಲ್ಲ ಮೇಲೆ ಮಳೆಗರೆದಂತೆ ಕಾಣ. ಒಂದು ಗರಿಷ್ಠವಾದ ಬಲಿಷ್ಠವಾಗಿರುವಂಥ ಕಾಡು ಕಲ್ಲಿನ ಮೇಲೆ ಮಳೆ ಸುರಿತಪ್ಪ ಅಂದರೆ ಏನಾಗ್ಬೋದು? ಮಳೆ ನೀರು ಸುರಿತಾ ಇದೆ, ಆ ನೀರು ಸುರಿದ ನೀರು ಕೆಳಗೆ ಹರಿದು ಹೋಗ್ತಾ ಇದೆ, ಕಲ್ಲಿಗೆ ಏನೇನೇನೂ ಆಗೋದಿಲ್ಲ, ಆ ಕಲ್ಲಿಗೆ ಯಾವ ಪರಿಣಾಮವೂ ಆಗೋದಿಲ್ಲ, ಅದನ್ನು ನೀರನ್ನು ಅದು ಸ್ವೀಕರಿಸುವುದಿಲ್ಲ. ಹಾಗಿಲ್ಲೇ ಈ ಬೋರ್ಗಲ್ಲಿನಂತೆ, ಅಂದರೆ ಕಾಡು ಕಲ್ಲಿನಂತೆ, ಕಾಡು ಮೃಗಗಳಂತೆ, ಕಾಡು ದುಷ್ಟ ಮೃಗಗಳಂತೆ ಈ ಮತ್ತಮತಿಗಳು ದುಷ್ಟ ವ್ಯಕ್ತಿಗಳಿಗೆ ಸತ್ಯ ಶರಣರ ವಚನಗಳನ್ನು ಹೇಳಿ ತಿಳಿಸಿ ಹೇಳಿದ ಸಹಿತ ಅರ್ಥ ಮಾಡಿಕೊಳ್ಳೋದಿಲ್ಲ. ಅಂಥ ವ್ಯಕ್ತಿಗಳಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಬಸವಾದಿ ಶರಣರ ಪ್ರವಚನದ ಮೂಲಕವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ತಿಳಿಸ್ತಾ ಹೋದರೆ ತಿಳಿದುಕೊಳ್ಳಬಹುದೇನೋ. ಆ ದೃಷ್ಟಿಯಲ್ಲಿ ನಾವು ನೀವು ಪ್ರಯತ್ನಿಸೋಣ. ಅದರ ಜೊತೆಗೆ ಕತ್ತೆಗಳಂತೆ ಹಂದಿಗಳಂತೆ ಬದುಕುವುದು ಬೇಡವೇ ಬೇಡ. ಶರಣರ ಮಾರ್ಗದಲ್ಲಿ ನಾವು ನೀವು ನಡೆಯೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.